Kunigal Giri ಇವತ್ತಿಗೆ ಬೆಂಗಳೂರು ಅಂಡರ್ ವರ್ಲ್ಡ್ನ ದೊಡ್ಡ ಹೆಸರು. ಬೆಂಗಳೂರಿನಲ್ಲಿ ಯಾವುದೇ ಮೇಜರ್ ಕ್ರೈಮ್ ಆದರೂ ಮೊದಲು ಕೇಳಿ ಬರುವ ಹೆಸರೇ ಕುಣಿಗಲ್ ಗಿರಿಯದ್ದು. ಬಾರ್ನಲ್ಲಿ ಗಲಾಟೆಯಾದರೂ ಗಿರಿ ಅಂತಾರೆ, ಪಬ್ಬುಗಳಲ್ಲಿ ಹುಡುಗಿಯರು ಸೊಂಟ ಅಲ್ಲಾಡಿಸಿದ್ರು ಗಿರಿ ಅಂತಾರೆ. ಅಷ್ಟರ ಮಟ್ಟಿಗೆ ಗಿರಿಯ ಹವಾ ನಡೀತಾ ಇದೆ. ಬೆಂಗಳೂರಲ್ಲಿ ಯಾರೇ ಸತ್ರು ಮೊದಲು ಕೇಳಿ ಬರೋ ಹೆಸರೇ ಕುಣಿಗಲ್ ಗಿರಿಯದ್ದು. ಅಂತಹ ನಟೋರಿಯಸ್ ಕ್ರಿಮಿನಲ್ ಈ ಕುಣಿಗಲ್ ಗಿರಿ. ಕೆಲವೇ ವರ್ಷಗಳ ಹಿಂದೆ ಪೊಲೀಸರು ಕೊಡೆ ರಿಪೇರಿ, ಬೀಗ ರಿಪೇರಿ ಮಾಡಿ ಜೈಲಿಗೆ ಕಳುಹಿಸಿದ್ರು. ಆದ್ರೆ ಅಲ್ಲಿಂದ ಸಭ್ಯನಾಗಿ ಗಿರಿ ಹೊರಬರಲಿಲ್ಲ. ಜೈಲಿನ ಗೋಡೆಯಿಂದ ಹೊರಗೆ ಬಂದಾಗ ಅವನೊಬ್ಬ ಪಳಗಿದ ಕ್ರಿಮಿನಲ್ ಆಗಿ ಹೊರಬಂದಿದ್ದ. ಕುಣಿಗಲ್ ಗಿರಿ ಯಾರು ಅನ್ನೋ ಪ್ರಶ್ನೆ ಕಾಡಿದ್ರೆ ನಾವು ಸುಮಾರು ಆರು ಏಳು ವರ್ಷಗಳ ಹಿಂದೆ ಹೋಗ್ಬೇಕಾಗುತ್ತೆ. ಆಗ ಬೆಂಗಳೂರಿನ ಹೊರವಲಯದ ರೆಸಾರ್ಟ್, ಇಸ್ಪಿಟ್ ಕ್ಲಬ್ಗಳು ರಾತ್ರೋರಾತ್ರಿ ರಾಬರಿಯಾಗೋದಕ್ಕೆ ಶುರುವಾಗಿತ್ತು. ದಿನಕ್ಕೊಂದು ಕಡೆ ಈ ಗ್ಯಾಂಗ್ ಹಾವಳಿ ಇಡೋದಕ್ಕೆ ಶುರು ಮಾಡಿಬಿಟ್ಟಿತ್ತು. ಅದ್ಯಾವ ಮಟ್ಟಿಗೆ ಅಂದ್ರೆ ರೆಸಾರ್ಟ್, ಕ್ಲಬ್ಗಳ ಓನರ್ಗಳಿರಲಿ, ಪೊಲೀಸರು ಕೂಡ ಇವನ ಹಾವಳಿಯಿಂದ ನಿದ್ದೆ ಕಳೆದುಕೊಂಡು ಬಿಟ್ಟಿದ್ರು. ಎಲ್ಲಿ ಹಣ ಇದೆ ಅನ್ನೋ ವಾಸನೆ ಸಿಗುತ್ತೋ ಅಲ್ಲಿಗೆ ಮಚ್ಚು ಲಾಂಗುಗಳನ್ನ ಇಟ್ಕೊಂಡು ಗಿರಿ ಅಂಡ್ ಟೀಮ್ ನುಗ್ಗೋದಕ್ಕೆ ಶುರು ಮಾಡಿತ್ತು. ಹೀಗಾಗಿ ಬೆಂಗಳೂರಿನ ಪೊಲೀಸರು ಈ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡೋದಕ್ಕೆ ಒಂದು ಟೀಮ್ ಅನ್ನ ಫಾರ್ಮ್ ಮಾಡಿದ್ರು. ಅಲ್ಲಿವರೆಗೂ ಗಿರಿ ಅನ್ನೋ ಹೆಸರು ಈ ಫೀಲ್ಡ್ ನಲ್ಲಿ ಸರಿಯಾಗಿ ಯಾರಿಗೂ ಗೊತ್ತೇ ಇರಲಿಲ್ಲ. ಅಥವಾ ಅವನು ಮುಂದೊಂದು ದಿನ ಹೀಗೆ ಫೇಮಸ್ ಆಗ್ತಾನೆ ಅನ್ನೋದು ಕೂಡ ಯಾರಿಗೂ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಅವತ್ತು ಅವತ್ತಿನ ಬೆಂಗಳೂರಿನ ಟಫ್ ಆಫೀಸರ್ಸ್ಗಳಾಗಿದ್ದ ಇನ್ಸ್ಪೆಕ್ಟರ್ ರಂಗಪ್ಪ, ಇನ್ಸ್ಪೆಕ್ಟರ್ ದಿವಂಗತ ಬಾಳೆಗೌಡ ಹಾಗೂ ಸತ್ಯನಾರಾಯಣ ಅವರ ಟೀಮ್ ಗಿರಿಯನ್ನ ಎತ್ತಾಕೊಂಡು ಹೋಗಿದ್ರು. ಅಷ್ಟೊತ್ತಿಗೆ ಪೊಲೀಸರಿಗೆ ಇವನ ಕಾಟ ನೋಡಿ ನೋಡಿ ರೇಗಿ ಹೋಗಿತ್ತು. ಹೀಗಾಗಿ ಕೈಗೆ ಸಿಕ್ತಿದ್ದ ಹಾಗೆ ಗಿರಿಯನ್ನ ಏರೋಪ್ಲೇನ್ ಹತ್ತಿಸಿದ್ರು. ಅವತ್ತು ಪೊಲೀಸರ ಏಟಿಗೆ ಬಾಯಿ ಬಿಟ್ಟಿದ್ದ ಗಿರಿ, ನಾನು ನ್ಯಾಷನಲ್ ಲೆವೆಲ್ನಲ್ಲಿ ಹೆಸರು ಮಾಡಬೇಕು ಅಂತ ಹೀಗೆ ರಾಬರಿ ಮಾಡ್ತಿದ್ದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದ. ಅಲ್ಲದೆ ಪ್ರಧಾನಮಂತ್ರಿಗಳೇ ನನ್ನ ನಟೋರಿಯಸ್ ಕೃತ್ಯವನ್ನ ನೋಡಿ ಯಾರಿವನು ಅಂತ ಕೇಳಬೇಕು ಅಂತ ಅಂದುಕೊಂಡಿದ್ದೆ, ಹೀಗಾಗಿ ಇಷ್ಟೊಂದು ದೊಡ್ಡ ಮಟ್ಟದ ಕ್ರೈಮ್ ಮಾಡ್ತಿದ್ದೆ ಅಂತ ಹೇಳಿದ್ದ. ಅಲ್ಲದೆ ಪೊಲೀಸರ ಕೋಳ ಹಾಕೋದಕ್ಕೂ ಮೊದಲು ಆಂಧ್ರದಲ್ಲಿ ದೊಡ್ಡ ವ್ಯಕ್ತಿಯನ್ನ ಮುಗಿಸೋದಕ್ಕೆ ಡೀಲ್ ಕೂಡ ಪಡ್ಕೊಂಡಿದ್ದ. ಯಾವಾಗ ಪೊಲೀಸರು ಇವನ ವೃತ್ತಾಂತವನ್ನ ಪಬ್ಲಿಕ್ ನಲ್ಲಿ ಹೇಳಿದ್ರೋ ಆಗ ಇವನ ಹೆಸರು ಫೀಲ್ಡ್ ನಲ್ಲಿ ಓಡಾಡೋದಕ್ಕೆ ಶುರುವಾಯಿತು. ಅಲ್ಲಿಂದ ಕುಣಿಗಲ್ ಗಿರಿ ಮತ್ತೆ ತಿರುಗಿ ನೋಡಲೇ ಇಲ್ಲ. ಫೀಲ್ಡ್ ನಲ್ಲಿ ಇವನ ನೇಮ್ ಫಿಕ್ಸ್ ಆಗಿ ಹೋಗಿತ್ತು. ಯಾರಾದರೂ ರೌಡಿಗಳು ಇವನನ್ನು ನೋಡಿ ಕಾಸು ಹೇಗೆ ಮಾಡೋದು ಅನ್ನೋದನ್ನ ಕಲಿಯಬೇಕು ನೋಡಿ.
ಯಾಕಂದ್ರೆ ಇವನಿಗೆ ಹಣ ಎಲ್ಲಿದೆ ಅನ್ನೋ ವಾಸನೆ ಬಹಳ ಚೆನ್ನಾಗಿಯೇ ಸಿಗುತ್ತೆ. ಯಾವಾಗ ಜೈಲು ಸೇರಿದ್ನೋ ಆಗ ಅಲ್ಲೂ ಕೂಡ ತನ್ನ ಅಸಲಿ ಆಟ ತೋರಿಸೋದಕ್ಕೆ ಶುರು ಮಾಡಿದ್ದ. ಜೈಲಲ್ಲಿ ನಡೆಯೋ ಎಲ್ಲ ಅಕ್ರಮ ವ್ಯವಹಾರಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಅಲ್ಲೂ ಕೂಡ ಕಾಸು ಮಾಡಿದ ಫಟಿಂಗ ಈತ. ಅಷ್ಟೊತ್ತಿಗಾಗ್ಲೇ ಗಿರಿ ಅಂಡ್ ಗ್ಯಾಂಗ್ ಆಲದ ಮರದ ರೀತಿ ಬೆಳೆದು ಬಿಟ್ಟಿತ್ತು. ಗಿರಿ ಅಂದ್ರೆ ಸಾಕು, ಜೀವ ಬಿಡೋದಕ್ಕೆ ನೂರಾರು ಸಂಖ್ಯೆಯಲ್ಲಿ ಹುಡುಗರು ರೆಡಿಯಾಗಿದ್ರು. ಇವನು ರೌಡಿಸಂನಲ್ಲಿ ಕೆಲವು ದಾರಿ ತಪ್ಪಿದ ಹುಡುಗರಿಗೆ ಮಾದರಿಯಾಗಿದ್ದ. ಅಲ್ಲದೆ ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆಯಾದ ಸಂದರ್ಭದಲ್ಲಿ ಎಲ್ಲರ ಗಮನ ಹೋಗಿದ್ದು ಇದೇ ಕುಣಿಗಲ್ ಗಿರಿ ಮೇಲೆ. ಆಗಷ್ಟೇ ಜೈಲಿನಿಂದ ಹೊರಗೆ ಬಂದಿದ್ದ ಗಿರಿ ಎಸ್ಐಟಿ ವಿಚಾರಣೆಗೆ ನೋಟಿಸ್ ನೀಡದೇ ಇದ್ರೂ ಕೂಡ ಅಲ್ಲಿ ಕಾಣಿಸಿಕೊಂಡಿದ್ದ. ಯಾಕೆಂದ್ರೆ ಅವನಿಗೆ ಎಲ್ಲಿಗೆ ಹೋದರೆ ಪ್ರಚಾರ ಸಿಗುತ್ತೆ ಅನ್ನೋದು ಗೊತ್ತಿತ್ತು. ತಾನೇನು ಮಾಡದೆ ಪೊಲೀಸರ ಮುಂದೆ ಸಾರ್ ನಾನೇನು ಮಾಡಿಲ್ಲ ಅಂತ ಹೇಳಿದ್ದೆ ಅವತ್ತಿಗೆ ಸೆನ್ಸೇಷನಲ್ ಮ್ಯಾಟರ್ ಆಗಿತ್ತು. ನಂತರ ಗಿರಿ ಸ್ವಲ್ಪ ದಿನ ಹೊರಗಡೆ ಎಲ್ಲೂ ಕಾಣಿಸ್ಕೊಳ್ಳದೆ ಸೈಲೆಂಟ್ ಆಗಿ ಹುಡುಗರನ್ನ ಬಿಟ್ಟು ಕೆಲಸ ಮಾಡಿಸೋದಕ್ಕೆ ಶುರು ಮಾಡಿದ್ದ. ಇಲ್ಲಿ ಒಮ್ಮೆ ಹೆಸರು ಮಾಡಿದ ಮೇಲೆ ಅವರಿಗಾಗಿ ಕೆಲಸ ಮಾಡೋ ಹುಡುಗರು ಒಪ್ಕೊಳ್ತಾನೆ ಇರ್ತಾರೆ. ಆಮೇಲೆ ಏನಿದ್ರು ಅವನು ದರ್ಬಾರ್ ನಡೆಸೋದು ಮಾತ್ರ. ಹೀಗೆ ಗಿರಿ ಎಲ್ಲೋ ಕತ್ತಲಲ್ಲಿ ಕೂತು ರೌಡಿಸಮ್ ಅನ್ನ ಆಳೋದಕ್ಕೆ ಶುರು ಮಾಡಿದ್ದ. ತಲೆ ತೆಗೆಯೋದ್ರಿಂದ ಹಿಡಿದು ಕಾಲು ಮುರಿಯೋವರೆಗೂ ಎಲ್ಲ ಡೀಲ್ಗಳು ಅವನಿಗೆ ಬರ್ತಿದ್ವು. ಒಮ್ಮೆ ಇದೇ ಗಿರಿ ಸರಿಯಾಗಿ ಕೋರ್ಟ್ಗೆ ಹಾಜರಾಗದೆ ಬರ್ತ್ಡೇ ಪಾರ್ಟಿಯಲ್ಲಿ ಬ್ಯೂಟಿಫುಲ್ ಗರ್ಲ್ಸ್ ನಡುವೆ ಮಾಡಿಕೊಳ್ತಿದ್ದ. ಇದೇ ರೆಸಿಡೆನ್ಸಿ ರಸ್ತೆಯಲ್ಲಿರೋ ಟೈಮ್ಸ್ ಬಾರ್ನಲ್ಲಿ ಗರ್ಲ್ಸ್ ನಲ್ಲಿ ಸ್ಟೆಪ್ ಹಾಕ್ತಿದ್ದಾಗ ಪೊಲೀಸರು ರೇಡ್ ಮಾಡಿದ್ರು. ಅವತ್ತು ಅವನ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ. ಗೋಡೆ ಹಾರಿ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ನಂತರ ಪೊಲೀಸರು ಮತ್ತೆ ಅವನನ್ನ ಹುಡುಕೊಂಡು ಹೋಗಿ ಕೋಳ ತುಳಿಸಿ ಜೈಲಿಗೆ ಕಳುಹಿಸಿದ್ರು. ಇನ್ನು ಅವನ ಕಳೆದ ವರ್ಷ ಬರ್ತ್ಡೇ ಸೆಲೆಬ್ರೇಷನ್ ನೋಡಿದ್ರೆ ಗಿರಿ ಫೀಲ್ಡ್ ನಲ್ಲಿ ಎಷ್ಟು ಹೆಸರು ಮಾಡಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಕುಣಿಗಲ್ ಗಿರಿ ಅರ್ಚಕರೊಬ್ಬರ ಮಗ. ಅಪ್ಪ ಮೈಕೈಗೆ ವಿಭೂತಿ ಬಳಿದುಕೊಂಡು ದೇವರ ಪೂಜೆ ಮಾಡಿ ಪುಣ್ಯ ಗಿಟ್ಟಿಸ್ತಿದ್ರೆ ಗಿರಿ ಅದೇ ದೇವರನ್ನೇ ಗಿರಿಗಿಟ್ಲಿ ಆಡಿಸ್ತಿದ್ದಾನೆ. ಅರ್ಚಕರ ಮಗನಾಗಿ ತಾನು ಕೂಡ ದೇವರ ಸೇವೆ ಮಾಡಿದ್ರೆ ಒಂದಿಷ್ಟು ಪುಣ್ಯ ಆದ್ರೂ ಸಿಕ್ತಿತ್ತು. ಆದ್ರೆ ಗಿರಿ ಪಾಪದ ಕೂಡ ತುಂಬಿಸಿಕೊಳ್ಳೋದಕ್ಕೆ ಅಂತಾನೆ ರೌಡಿಸಂ ಗಿಳಿದಿದ್ದಾನೆ. ಯಾಕಂದ್ರೆ ಅವನ ಮೇಲೆ ನೂರಕ್ಕೂ ಹೆಚ್ಚು ಕೇಸ್ಗಳಿವೆ. ಒಂದೊಂದು ಕೇಸ್ ಕೂಡ ಅವನಿಗೆ ಮೆಡಲ್ ಇದ್ದ ಹಾಗೆ. ಇನ್ನೆಷ್ಟು ದಿನ ಇವನ ದರ್ಬಾರ್ ನಡೆಯುತ್ತೋ ಕಾದು ನೋಡಬೇಕು.